Good afternoon friends. ಈಗಲೂ ಕೂಡ ನಾವು ಇಂಗ್ಲೀಷ್ನ ಹೊಸ ಹೊಸ ಶಬ್ದಗಳನ್ನ ತಿಳ್ಕೊಳ್ಳೋಣ ಮತ್ತು ಅವುಗಳ ಅರ್ಥಗಳನ್ನು ಕನ್ನಡದಲ್ಲಿ ತಿಳ್ಕೊಳ್ಳೋಣ ಅಂತ ಹೇಳುತ್ತಾ, ಇವತ್ತಿನ ಮೊದಲನೇ ವರ್ಡು 3456, ಎಲಿಜಿಬಲ್ ಅಂದರೆ ಆಯ್ಕೆ ಅರ್ಹ. ತುಂಬ ಜನರ ಜೊತೆ ಸ್ಪರ್ಧೆ ಇದ್ದಾಗ ಎಲಿಜಿಬಲ್ ಆಗಬೇಕು ಅಂದರೆ ಆಯ್ಕೆ ಅರ್ಹ ಆಗಬೇಕು. ಅದು ಸ್ಪೆಲ್ಲಿಂಗು ELIGIBLE ಅಂತ ಆಗುತ್ತೆ. ನಂತರ 3457, eminent, EMINENT, eminent ಅಂದರೆ ಪ್ರಾಮುಖ್ಯತೆ ಪಡೆದ. ಅಂದರೆ ಏನಾದರೂ ಸಾಧನೆ ಮಾಡಿದ್ರೆ ಅವರಿಗೆ ಎಮಿನೆಂಟ್ ಪರ್ಸನ್ ಅಂತ ಹೇಳ್ಬೇಕಾಗುತ್ತೆ, ಎಮಿನೆಂಟ್ ಪರ್ಸನ್ ಅಂತ ಹೇಳ್ಬೇಕಾಗುತ್ತೆ. ನಂತರ 3458, extent. Spelling ನೋಡಿ, EXTENT, extent ಅಂದರೆ ಅಳೆದುಳಿದ. ನಂತರ 3459, extent, EXTENT, extent ಅಂದರೆ ವಿಸ್ತಾರವಾಗಿ ಹೇಳ್ಬೇಕಾಗುತ್ತೆ. ಎಕ್ಸ್ಟೆಂಟ್ ಅಂದರೆ ವಿಸ್ತಾರ. ನಂತರ ಕೊನೆಯದಾಗಿ 3460, extinct. Spelling ನೋಡಿ, EXTINCT, extinct ಅಂದರೆ ಅಳಿದು ಹೋದ ಅಥವಾ ನಾಶವಾದ ಅಂತ ಹೇಳೋಕ್ಕಾಗುತ್ತೆ. ಈ ಹೊತ್ತಿಗೆ ಇಷ್ಟು ಸಾಕು. ಮತ್ತು ಸಾಯಂಕಾಲದ ಕ್ಲಾಸಲ್ಲಿ ಸಿಗೋಣ. ಆಗ ಕೂಡ ಹೊಸ ಹೊಸ ಇಂಗ್ಲೀಷ್ ಶಬ್ದಗಳು ಮತ್ತು ಕನ್ನಡದ ಅರ್ಥವನ್ನು ತಿಳ್ಕೊಳ್ಳೋಣ. ನೋಡ್ತಾ ಇರೋರು ಪೂರ್ತಿಯಾಗಿ ನೋಡಿ, ತಿಳ್ಕೊಳ್ಳಿ, ಬುದ್ಧಿವಂತರಾಗಿ. ಕೊನೆಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋ ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ಫ್ರೆಂಡ್ಸ್ಗೆ ಶೇರ್ ಮಾಡಿ. My last word is thank you very much.